ಕರು ಹಾಕಿರೋ ಹಸುಗಳನ್ನೇ ನಾನು ಯಾಕಪ್ಪ ಮಾರಾಟ ಮಾಡ್ತೀನಿ ಅಂದರೆ ಯಾರಿಗೂ ಕೂಡ ಮೋಸ ಹೋಗಬಾರ್ದು, ಆ ಉದ್ದೇಶದಿಂದ ಈ ಥರ ಕರು ಹಾಕಿರೋ ಹಸುಗಳನ್ನ ಹುಡುಕಿ ಮಾರಾಟ ಮಾಡ್ತಾ ಇದ್ದೀನಿ. ಯಾಕಂದರೆ ನೀವೇ ಬಂದು ನಾಲ್ಕು ಸತಿ ಅಲ್ಲ ಐದು ಸತಿ ಹಾಲು ಕರ್ದು ನೋಡಿ ತಗೊಂಡು ಹೋಗ್ಬೋದು. ಯಾವ ತೊಟ್ಟಲ್ಲಿ ಹಾಲು ಬೀಳ್ತೈತೆ, ಯಾವ ತೊಟ್ಟಲ್ಲಿ ಹಾಲು ಬೀಳ್ತಾ ಇಲ್ಲ, ಮತ್ತು ಸಾಧು ಗುಣ ಯಾವ ಥರ ಐತೆ ಎಲ್ಲನೂ ಕೂಡ ನೀವು ಚೆಕ್ ಮಾಡಿ ತಗೊಂಡು ಹೋಗ್ಬೋದು. ಆ ಉದ್ದೇಶದಿಂದ ನಾನು ಎಲ್ಲ ಕರು ಹಾಕಿರೋ ಹಸುಗಳನ್ನ ನಾನು ಜಾಸ್ತಿ ಮಾರಾಟ ಮಾಡ್ತೀನಿ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kote farmers ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ಇವತ್ತೊಂದು ಟಾಪ್ ಬ್ರೀಡ್ ಹೆಚ್ ಎಫ್ ಪಡ್ಡೆವನ್ನು ಮಾರಾಟಕ್ಕೋಸ್ಕರ ತಗೊಂಡು ಬಂದಿದ್ದೀನಿ. ಅದ್ರ ಬೆಲೆನೂ ಕೂಡ ಆದಷ್ಟು ಕಡಿಮೆ ಬಜೆಟಲ್ಲೇ ಐತೆ. ಆದಷ್ಟು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರ್ಬೋದು, ನನ್ನ ಗಬ್ಬದ ಹಸುಗಳನ್ನ ಮಾರಾಟ ಮಾಡಲ್ಲ, ಕರು ಹಾಕಿರೋ ಹಸುಗಳನ್ನ ಮಾರಾಟ ಮಾಡೋದು ಅಂತ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರ್ಬೋದು, ಗಬ್ಬದ ಹಸುಗಳಲ್ಲಿ ಇಷ್ಟೇ ಲೀಟ್ರ್ ಹಾಲು ಕೊಡುತ್ತೆ ಅಂತ ಹೇಳೋಕ್ಕಾಗಲ್ಲ. ಅದಕ್ಕೋಸ್ಕರ ನಾನು ಕರು ಹಾಕಿರೋ ಹಸುಗಳನ್ನ ಮಾರಾಟ ಮಾಡ್ತೀನಿ. ಆದಷ್ಟು ನಿಮಗೆ ಪ್ರೂಫ್ ಸಮೇತನೇ ಮಾಹಿತಿಗಳನ್ನ ನಾನು ಕೊಡ್ತಾ ಇರ್ತೀನಿ. ಎಷ್ಟು ಲೀಟ್ರು ಹಾಲು ಬೀಳ್ತೈತೆ, ಎಷ್ಟನೇ ಕರು, ಕರು ಹಾಕಿ ಎಷ್ಟು ದಿನ ಆಗೈತೆ ಎಲ್ಲನೂ ಕೂಡ ಆದಷ್ಟು ನಿಮಗೆ ಪ್ರೂಫ್ ಸಮೇತನೇ ಮಾಹಿತಿ ಕೊಡ್ತಾ ಇದ್ದೀನಿ. ದಯವಿಟ್ಟು ಈ ವಿಡಿಯೋನ ಕೊನೆ ತನಕ ನೋಡಿ, ಆದಷ್ಟು ನಿಮಗೆ ಎಲ್ಲ ಪ್ರೂಫ್ ಸಮೇತನೇ ಮಾಹಿತಿ ಸಿಗತ್ತೆ. ನೋಡಿ, ಯಾರಿಗಾದ್ರೂ ಉಪಯೋಗ ಆಗತ್ತೆ, ಯಾರಿಗಾದ್ರೂ ಇಷ್ಟ ಆಯಿತು ಅಂದರೆ ದಯವಿಟ್ಟು ಕಾಲ್ ಮಾಡಿ ಅಂತ ವಿನಂತಿ ಮಾಡ್ಕೋತೀನಿ. ಬನ್ನಿ, ಈಗ ಯಾವ ಹಸು ಮಾರಾಟಕ್ಕೋಸ್ಕರ ಇರೋದಂತ ಈ ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಇದೇ ನಾಲ್ಕಲ್ಲಿ ಪಡ್ಡೆ ಮಾರಾಟಕ್ಕೋಸ್ಕರ ಇರೋದು. ಒಳ್ಳೆ ಟಾಪ್ ಕ್ವಾಲಿಟಿದಲ್ಲಿ ಹೊಂದೈತೆ, ಮತ್ತು ಒಳ್ಳೆ ತೂಕ ಸೈಜ್ನು ಕೂಡ ಹೊಂದೈತೆ, ತುಂಬ ಚೆನ್ನಾಗೈತೆ. ಎಳ್ಸ್ ವಯಸ್ಸು ಜಸ್ಟ್ ನಾಲ್ಕಲ್ಲು, ಇನ್ನೂ ಬೆಳೆಯೋ ವಯಸ್ಸು ತುಂಬಾನೇ ಐತೆ. ಇನ್ನೂ ಲೆಂತ್ ಆಗುತ್ತೆ, ಇನ್ನೂ ಹೈಟ್ ಆಗುತ್ತೆ, ಇನ್ನೂ ತೂಕನೂ ಕೂಡ ಜಾಸ್ತಿ ಆಗುತ್ತೆ. ಒಳ್ಳೆ ತೂಕ ಸೈಜ್ ಈಗಲೇ ಹೊಂದೈತೆ. ನನ್ನ ಪ್ರಕಾರ ಹೈಟ್ ಬಂದು ನಾಲ್ಕು ಅಡಿಯಷ್ಟು ಹೈಟ್ ಐತೆ, ಲೆಂತು ಏಳು ಅಡಿಯಷ್ಟು ಲೆಂತ್ ಐತೆ. ಹಸುಗಳಲ್ಲಿ ನಾವು ನೋಡಬೇಕಾಗಿರೋದು ಲೆಂತ್ ನೋಡಬೇಕು, ಹೈಟು ಎಷ್ಟಾದರೂ ಇಲ್ಲಿ ಅದು ನಮ್ಗೆ ಲೆಕ್ಕಕ್ಕೆ ಬರಲ್ಲ. ಲೆಂತ್ ಇದ್ದರೆ ಹಸು ಆದಷ್ಟು ಹಾಲಿನ ಪ್ರಮಾಣ ಜಾಸ್ತಿ ಬೀಳುತ್ತೆ ಅಂತ. ಅದೇ ಥರ ಈ ಹಸುನು ಕೂಡ ಏಳು ಅಡಿಯಷ್ಟು ಲೆಂತ್ ಹೊಂದೈತೆ, ಹೈಟು ನಾಲ್ಕು ಅಡಿಯಷ್ಟು ಹೈಟ್ ಹೊಂದೈತೆ. ಮೇಯದ್ರಲ್ಲಂತೂ ನೀವೇ ಕಣ್ಮುಂದೆನೆ ಪ್ರೂಫ್ ಸಮೇತನೇ ನೋಡ್ಕೊಳ್ಳಿ. ಆದಷ್ಟು ಎಲ್ಲ ವಿಡಿಯೋಸ್ಗಳಲ್ಲೂ ಕೂಡ ಪ್ರೂಫ್ ಸಮೇತನೇ ತೋರಿಸ್ತೀನಿ. ಇದಕ್ಕೆ ಬಿಸಿಲೇ ಆಗಲ್ಲ, ನೆರಳೇ ಬೇಕು ಅಂತ ಏನು ಕೇಳಲ್ಲ, ಮತ್ತು ಸೀಮೆ ಹುಲ್ಲೇ ಬೇಕು, ಸೈಲೇಜೇ ಬೇಕು ಅಂತ ಏನು ಕೇಳಲ್ಲ. ನಮ್ಮ ಹಳ್ಳಿ ಕಡೆ ಹಸುಗಳು ಯಾವುದೇ ಥರದ ಮೇವು ಕೊಟ್ಟರು ಕೂಡ ತಿಂತವೆ, ಎಷ್ಟು ಬಿಸಿಲಿನ ಪ್ರಮಾಣ ಇದ್ರೂ ಕೂಡ ತಡೀತವೆ. ಎಲ್ಲ ವಾತಾವರಣಕ್ಕೆ ಅಡ್ಜಸ್ಟ್ ಆಗಿ ಹೊಂದಿರುವ ಹಸುಗಳು ತುಂಬ ಚೆನ್ನಾಗಿರ್ತವೆ. ಮತ್ತು ನೀವೇ ನೋಡ್ತಾ ಇರ್ಬೋದು ಯಾವುದು ಮೇವು ತಿಂತಾರದು ಅಂತ. ಯಾವುದೇ ಸೀಮೆ ಹುಲ್ಲು ತಿಂತ ಇಲ್ಲ, ಜಸ್ಟು ನೆಲದ ಹುಲ್ಲು ತಿಂತಾರದು. ಆದಷ್ಟು ಈ ನೆಲದ ಹುಲ್ಲಿಗೆನೆ ಒಳ್ಳೆ ಹಾಲಿನ ಪ್ರಮಾಣನೂ ಕೂಡ ಕೊಡ್ತೈತೆ, ಒಳ್ಳೆ ಫ್ಯಾಟ್ನು ಕೂಡ ಹೊಂದೈತೆ. ಯಾವ ಥರ ಕೆರ್ದಿ ಮೇಯ್ತೈತೆ ನೀವೇ ಕಣ್ಮುಂದೆನೆ ಪ್ರೂಫ್ ಸಮೇತನೇ ನೋಡ್ಕೊಳ್ಳಿ. ಎಲ್ಲ ಪ್ರೂಫ್ ಸಮೇತನೇ ನಾನು ತಿಳಿಸ್ತಾ ಇರ್ತೀನಿ. ಮತ್ತು ಹೈಟು ಲೆಂತು ನೀವೇ ಚೆಕ್ ಮಾಡ್ಕೋಬೋದು, ಒಳ್ಳೆ ಹೈಟು ಲೆಂತು ಹೊಂದೈತೆ. ಮತ್ತು ಕೆಚ್ಚಲನ್ನು ಕೂಡ ಚೆಕ್ ಮಾಡ್ಕೋಬೋದು. ಕೆಚ್ಚಲು ಒಂದು ಸ್ವಲ್ಪ ವಾರಡಿ ಆಗೈತೆ, ಬಟ್ ಹಾಲಿನ ನರಗಳು ಯಾವ ಥರ ಎದ್ದಿ ಕಾಣಿಸ್ತಾ ಇದ್ದಾವೆ ನೀವೇ ಚೆಕ್ ಮಾಡ್ಕೊಳ್ಳಿ. ನಾಲ್ಕು ತೊಟ್ಟನು ಒಂದೇ ಸಮ ಇವೆ, ನಾಲ್ಕು ತೊಟ್ಟ ಮೇಲೇನು ಒಳ್ಳೆ ಬ್ಲ್ಯಾಕ್ ಪ್ಯಾಚಸ್ಗಳು ಹೊಂದೈತೆ. ಹಾಲಿನ ನರ ಯಾವ ಪಾಟಿ ಎಷ್ಟು ಉದ್ದ ಹೋಗೈತೆ ನೀವೇ ಚೆಕ್ ಮಾಡ್ಕೊಳ್ಳಿ. ಮತ್ತು ಕೆಚ್ಚಲ ಮೇಲೆ ಯಾವ ಥರ ಹಾಲಿನ ನರಗಳು ಕಾಣಿಸ್ತಿದ್ದಾವೆ ನೀವೇ ಚೆಕ್ ಮಾಡ್ಕೊಳ್ಳಿ.
ನಾಲ್ಕು ತೊಟ್ಟ ಮೇಲೇನೂ ಕೂಡ ಬ್ಲ್ಯಾಕ್ ಪ್ಯಾಚಸ್ಗಳು ಹೊಂದೈತೆ, ನೀವೇ ಚೆಕ್ ಮಾಡ್ಕೊಳ್ಳಿ. ಒಂದು ಸ್ವಲ್ಪ ಕೆಚ್ಚಲು ವಾರಡಿ ಐತೆ, ಅದರಿಂದ ಆ ಥರ ಕಾಣಿಸ್ತೈತೆ. ಹಿಂದ್ಗಡೆಯಿಂದನೂ ನೋಡ್ಕೊಳ್ಳಿ, ಒಂದು ಸ್ವಲ್ಪ ವಾರಡಿ ಐತೆ, ಬಟ್ ಒಳ್ಳೆ ಪಂಜಾಬ್ ಫಿಟ್ಟಿಂಗ್ ಕೆಚ್ಚಲು ಹೊಂದೈತೆ ನೋಡ್ಕೊಳ್ಳಿ. ಒಳ್ಳೆ ಪಂಜಾಬ್ ಫಿಟ್ಟಿಂಗು, ಮಂಡಿಕ್ಕಿಂತ ಮೇಲ್ಗಡೆನೇ ಐತೆ. ಒಂದು ಸ್ವಲ್ಪ ಕೆಚ್ಚಲು ವಾರಡಿ ಐತೆ, ಅಷ್ಟೇ ವ್ಯತ್ಯಾಸ, ಬೇರೆ ಏನೂ ಪ್ರಾಬ್ಲಮ್ ಇಲ್ಲ. ತುಂಬ ಚೆನ್ನಾಗೈತೆ. ನಾಲ್ಕು ತೊಟ್ಟು ಒಂದೇ ಸಮ ಇದ್ದು ಒಳ್ಳೆ ಹಾಲಿನ ಪ್ರಮಾಣನೂ ಕೂಡ ಬೀಳ್ತೈತೆ. ಮತ್ತು ರೈಟ್ ಸೈಡ್ದು ಹಾಲಿನ ನರನೂ ನೀವು ಚೆಕ್ ಮಾಡ್ಕೋಬೋದು. ಒಳ್ಳೆ ಸೈಜ್ ಒಂದೈತೆ, ಒಳ್ಳೆ ಲೆಂತ್ನೂ ಕೂಡ ಒಂದೈತೆ, ಒಳ್ಳೆ ಹಾಲಿನ ತೊಟ್ಗಳನ್ನು ಕೂಡ ಹೊಂದೈತೆ. ಯಾವ ಥರ ಕೆಚ್ಚಲ ಮೇಲೆ ನರಗಳು ಕಾಣಿಸ್ತಿದ್ದೇವೆ ನೀವೇ ನೋಡ್ಕೊಳ್ಳಿ. ಒಂದು ಸ್ವಲ್ಪ ಕೆಚ್ಚಲು ವಾರಡಿ ಇರೋದ್ರಿಂದ ಈ ಥರ ಕಾಣಿಸ್ತೈತೆ ನೋಡಿ. ಯಾರಿಗಾದ್ರೂ ಇಷ್ಟ ಆಗಿದ್ದರೆ ದಯವಿಟ್ಟು ಕಾಲ್ ಮಾಡಿ. ಬನ್ನಿ, ಈಗ ಹಾಲು ಕರೆದಿರೋದು ಕೂಡ ಪ್ರೂಫ್ ಸಮೇತನೇ ಈ ವಿಡಿಯೋ ಮುಖಾಂತರ ನಿಮಗೆ ಮಾಹಿತಿಯನ್ನು ಕೊಡ್ತೀನಿ. ಆಲ್ಮೋಸ್ಟ್ ಎಲ್ಲನೂ ಕೂಡ ನಿಮಗೆ ಪ್ರೂಫ್ ಸಮೇತನೇ ತೋರಿಸಿದ್ದೀನಿ, ಇದನ್ನು ಕೂಡ ಪ್ರೂಫ್ ಸಮೇತನೇ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಹಾಲು ಕರೆಯೋದಂತೂ ಸ್ಟಾರ್ಟ್ ಮಾಡಿದ್ದೀನಿ. ದಯವಿಟ್ಟು ಈ ವಿಡಿಯೋನ ಕೊನೆ ತನಕ ನೋಡಿ. ಹಾಲಿನ ಪ್ರಮಾಣ ಎಷ್ಟು ಬಂತು ಅಂತ ಪ್ರೂಫ್ ಸಮೇತನೇ ತೋರಿಸ್ತಾ ಇದ್ದೀನಿ. ಮತ್ತು ಎಲ್ಲ ವಿಡಿಯೋಸ್ಗಳಲ್ಲೂ ಕೂಡ ನಾನು ಹುಲ್ಲು ಯಾವ ಥರ ತಿಂತೈತೆ, ಸಾಧುಗುಣ ಯಾವ ಥರ ಐತೆ, ಹೈಟ್ ಎಷ್ಟೈತೆ, ಲೆಂತ್ ಎಷ್ಟೈತೆ, ಮತ್ತು ಹಾಲಿನ ಪ್ರಮಾಣ ಎಷ್ಟು ಬಂತು ಅಂತ ಎಲ್ಲಾನು ಕೂಡ ಪ್ರೂಫ್ ಸಮೇತನೇ ತೋರಿಸ್ತಾ ಇರ್ತೀನಿ. ಮತ್ತು ಕರು ಹಾಕಿರೋ ಹಸುಗಳನ್ನೇ ನಾನು ಯಾಕಪ್ಪ ಮಾರಾಟ ಮಾಡ್ತೀನಿ ಅಂದರೆ ಯಾರಿಗೂ ಕೂಡ ಮೋಸ ಹೋಗಬಾರ್ದು ಆ ಉದ್ದೇಶದಿಂದ ಈ ಥರ ಕರು ಹಾಕಿರೋ ಹಸುಗಳನ್ನ ಹುಡುಕಿ ಮಾರಾಟ ಮಾಡ್ತಾ ಇದ್ದೀನಿ. ಯಾಕಂದರೆ ನೀವೇ ಬಂದು ನಾಲ್ಕು ಸತಿ ಅಲ್ಲ ಐದು ಸತಿ ಹಾಲು ಕರ್ದು ನೋಡಿ ತಗೊಂಡು ಹೋಗ್ಬೋದು. ಯಾವ ತೊಟ್ಟಲ್ಲಿ ಹಾಲು ಬೀಳ್ತೈತೆ, ಯಾವ ತೊಟ್ಟಲ್ಲಿ ಹಾಲು ಬೀಳ್ತಾ ಇಲ್ಲ, ಮತ್ತು ಸಾಧು ಗುಣ ಯಾವ ಥರ ಐತೆ ಎಲ್ಲನೂ ಕೂಡ ನೀವು ಚೆಕ್ ಮಾಡಿ ತಗೊಂಡು ಹೋಗ್ಬೋದು. ಆ ಉದ್ದೇಶದಿಂದ ನಾನು ಎಲ್ಲ ಕರು ಹಾಕಿರೋ ಹಸುಗಳನ್ನ ನಾನು ಜಾಸ್ತಿ ಮಾರಾಟ ಮಾಡ್ತೀನಿ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರ್ಬೋದು ಗಬ್ಬದ ಹಸುಗಳನ್ನ ತಗೊಂಡು ಬಂದು ಕರು ಹಾಕಗಂಟ ಎಷ್ಟು ರಿಸ್ಕ್ ಪಡಬೇಕು ಅಂತ. ಮತ್ತು ಕರು ಹಾಕಿರೋ ಹಸುಗಳನ್ನ ಹುಡುಕ್ಬೇಕು ಅಂದರೆ ಹಳ್ಳಿ ಹಳ್ಳಿ ಮೇಲೆ ಹೋಗಿ ಈ ಮಳೆ ಟೈಮಲ್ಲಿ, ಈ ಬಿಸಿಲು ಟೈಮಲ್ಲೆಲ್ಲ ಹುಡುಕಿ ತಗೊಂಡು ಬರೋಗಂಟ ಎಷ್ಟು ರಿಸ್ಕ್ ಇರುತ್ತೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರ್ಬೋದು. ಯಾಕಂದರೆ ಇಷ್ಟೊಂದು ರಿಸ್ಕ್ ಪಡ್ತಾ ಇದ್ದೀನಿ ಅಂದರೆ ಇದರಿಂದ ಏನು ಒಳ್ಳೆ ಆದಾಯ ಅಂತೂ ನನಗಿಲ್ಲ. ಯಾಕಂದರೆ ಈಗ ನನ್ನ ಹಸುಗಳನ್ನ ತಗೊಂಡು ಬಂದಿರ್ತೀನಿ ನೋಡಿ, ಅವರು ಕೂಡ ಈ ವಿಡಿಯೋಸ್ಗಳನ್ನ ನೋಡ್ತಾ ಇರ್ಬೋದು. ಅವ್ರ ಹತ್ರ ಎಷ್ಟು ನಾನು ಕೊಟ್ಟು ತಗೊಂಡು ಬಂದಿದ್ದೀನಿ, ಎಷ್ಟಕ್ಕೆ ಮಾರಾಕ್ತಾ ಇದ್ದೀನಿ ಅಂತ ಅವ್ರಿಗೂ ಕೂಡ ನೋಡ್ತಾ ಇರ್ತಾರೆ. ಅದಕ್ಕೋಸ್ಕರ ನಾನು ಜಾಸ್ತಿ ಅಂತೂ ಇದರಿಂದ ಲಾಭ ಅಂತೂ ತೆಗಿಯೋಕ್ಕಾಗಲ್ಲ. ನಾನು ಆದಷ್ಟು ಒಂದು ಮೂರು ಸಾವಿರ ನಾಲ್ಕು ಸಾವಿರ ರೂಪಾಯಿ ಅಂತೂ ಪ್ರಾಫಿಟ್ ಇಟ್ಕೊಂಡು ನಾನು ಹಸುಗಳನ್ನ ಮಾರಾಟ ಮಾಡ್ತಾ ಇದ್ದೀನಿ. ನಾನು ಲಾಭ ಸಿಗ್ತೈತೆ ಅಂತ ಈ ವ್ಯಾಪಾರನ ನಾನು ಮಾಡ್ತಾ ಇಲ್ಲ, ಯಾರಿಗೂ ಮೋಸ ಹೋಗ್ಬಾರ್ದು ಆ ಉದ್ದೇಶದಿಂದ ಈ ಥರ ವ್ಯಾಪಾರನ ನಾನು ಮಾಡಿರೋದು. ತುಂಬ ಜನ ನನ್ನ ಹತ್ರ ಹಸುಗಳನ್ನ ತಗೊಂಡಿದ್ರೆ ಅವರು ಕೂಡ ಕಮೆಂಟ್ಸ್ಗಳನ್ನ ಮಾಡ್ತಾ ಇರ್ತಾರೆ, ನೀವೇ ಚೆಕ್ ಮಾಡಿ ತಗೋಬೋದು. ಇಲ್ಲಾಂದರೆ ನನ್ನ ಹತ್ರ ಹಸುಗಳನ್ನ ತಗೊಂಡಿರೋರ್ ನಂಬರ್ಸ್ಗಳನ್ನು ಕೂಡ ನಿಮಗೆ ಕೊಡ್ತೀನಿ, ಅವ್ರಿಗೆ ಡೈರೆಕ್ಟಾಗಿ ಕಾಲ್ ಮಾಡಿನೂ ಕೂಡ ನೀವು ಚೆಕ್ ಮಾಡ್ಕೋಬೋದು. ಮತ್ತು ಆದಷ್ಟು ಹಸುಗಳನ್ನ ನಾನು ಮಾರಾಟ ಮಾಡಿರೋದು ಕೂಡ ಪ್ರೂಫ್ ಸಮೇತನೇ ಹಾಕಿರ್ತೀನಿ, ಅದನ್ನು ಕೂಡ ನೀವು ಚೆಕ್ ಮಾಡ್ಕೋಬೋದು. ಆದಷ್ಟು ಒಳ್ಳೆ ಒಳ್ಳೆ ಹಸುಗಳನ್ನೇ ಆದಷ್ಟು ನಾನು ಪ್ರಯತ್ನ ಮಾಡ್ತಾಯಿದ್ದೀನಿ.
ಏನಾದರೂ ಆಗಲಿ ಈ ಥರನೇ ಎಲ್ಲರಿಗೂ ಒಳ್ಳೇದಾಗಬೇಕು ಅನ್ನೋ ಉದ್ದೇಶ ನಂದು. ಯಾರಾದರೂ ಏನಾದರೂ ತಿಳ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಈ ಹಸು ಬಂದು ಒಳ್ಳೆ ಟಾಪ್ ಕ್ವಾಲಿಟಿ ಪಡ್ಡೆ ಇದು. ಜಸ್ಟು ನಾಲ್ಕಲ್ಲು ನಾಲ್ಕಲ್ಲು ಫಸ್ಟ್ನೇ ಲ್ಯಾಕ್ಟೇಷನು ಫಸ್ಟ್ನೇ ಲ್ಯಾಕ್ಟೇಷನು ಕರು ಓರ್ ಕರು ಹಾಕಿತ್ತು. ಓರ್ ಕರುನ ಅವರು ಕೊಟ್ಬಿಟ್ಟಿದ್ದಾರೆ. ಓರ್ ಕರು ಅಂತೂ ಈ ಹಸು ಜೊತೆ ಇಲ್ಲ. ಒಳ್ಳೆ ಟಾಪ್ ಕ್ವಾಲಿಟಿ ನಾಲ್ಕಲ್ಲಿ ಪಡ್ಡೆ, ಒಳ್ಳೆ ಸೈಜು ತೂಕ ಅಂತೂ ಹೊಂದೈತೆ. ನಿಮಗೆ ಫಸ್ಟೇ ಹೇಳಿದ್ದೀನಿ ಸೈಜ್ ಎಷ್ಟೈತೆ, ಹೈಟ್ ಎಷ್ಟೈತೆ ಅಂತ. ಮತ್ತು ಸಾಧು ಗುಣನೂ ಕೂಡ ನೀವು ಚೆಕ್ ಮಾಡ್ಕೋಬೋದು. ಕಾಲು ಎತ್ತದಾಗಲಿ ಒದೆಯೋದಾಗಲಿ ಯಾವುದೇ ಸಮಸ್ಯೆ ಇಲ್ಲ. ಹಾಲು ಕರೀತಾರದು ನಾನೇ, ನೀವೇ ನೋಡ್ತಾ ಇರ್ಬೋದು ಎಷ್ಟು ಸಾಧು ಗುಣ ಹೆಂಗೆ ನಿಂತೈತೆ ಹಸು ಅಂತ. ಮತ್ತು ಒಂದು ಟೈಮ್ಗೆ ಏಳುವರೆ ಲೀಟ್ರಷ್ಟು ಗಟ್ಟಿ ಕೊಡ್ತೈತೆ, ಏಳುವರೆಕ್ಕಿಂತ ಜಾಸ್ತಿನೂ ಕೊಡ್ತೈತೆ. ನಾನು ಬೇರೆಯವ್ರ ಥರ ಜಾಸ್ತಿ ಹೇಳಕ್ಕೆ ಹೋಗಲ್ಲ. ಏಳುವರೆ ಲೀಟ್ರಷ್ಟು ಪಕ್ಕ ಹಾಲು ಕೊಡ್ತೈತೆ. ಬೇಕಾದರೆ ನಾಲ್ಕು ಸತಿ ಹಾಲನ್ನ ಕರ್ದು ನೋಡಿ ತಗೊಂಡೋಗ್ಬೋದು. ಏಳುವರೆ ಲೀಟ್ರ್ ಪಕ್ಕ ಹಾಲು ಕೊಡ್ತೈತೆ. ಸೀಮೆ ಹುಲ್ಲಿಗೆ ಬೆಳಗ್ಗೆ ಏಳುವರೆ, ಸಂಜೆ ಏಳುವರೆ ಹಾಲು ಕೊಡ್ತೈತೆ. ಸೀಮೆ ಹುಲ್ಲಿಗೆ ಸೈಲೇಜ್ ಹಾಕಿದ್ರೆ ಅದಕ್ಕಿಂತ ಜಾಸ್ತಿನೂ ಕೊಡ್ಬೋದು. ಬಟ್ ಈಗ ನಾನು ಸೀಮೆ ಹುಲ್ಲು ಹಾಕೋದ್ರಿಂದ ಒಂದು ಟೈಮ್ಗೆ ಏಳುವರೆ ಲೀಟ್ರಷ್ಟು ಪಕ್ಕ ಕೊಡ್ತೈತೆ. ನೋಡಿ ಕಣ್ಮುಂದೆನೇ ಬಂದು ಬೇಕಾದ್ರೆ ನಾಲ್ಕು ಸತಿ ಅಲ್ಲ ಐದು ಸತಿ ಹಾಲೆಲ್ಲ ಕರ್ದು ನೀವು ನೋಡಿ ತಗೊಂಡು ಹೋಗ್ಬೋದು. ನಾಲ್ಕಲ್ಲಿ ಪಡ್ಡೆ ಓರ್ ಕರು ಹಾಕಿತ್ತು ಕೊಟ್ಬಿಟ್ಟಿದ್ದಾರೆ. ಫಸ್ಟ್ನೇ ಲ್ಯಾಕ್ಟೇಷನ್ ಅದೇ. ಒಂದು ಟೈಮ್ಗೆ ಏಳುವರೆ ಲೀಟ್ರಷ್ಟು ಹಾಲು ಬೀಳ್ತೈತೆ. ಬೆಲೆ ಬಂದ್ಬಿಟ್ಟು ಕೇವಲ ಅರವತ್ತೊಂಬತ್ತು ಸಾವಿರ ರೂಪಾಯಿ. ಯಾರಿಗಾದ್ರೂ ಬೇಕಿದ್ದರೆ ದಯವಿಟ್ಟು ಕಾಲ್ ಮಾಡಿ. ನೋಡಿ, ಏಳುವರೆ ಲೀಟ್ರಷ್ಟು ಹಾಲೈತೆ. ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ದಯವಿಟ್ಟು ಕಾಲ್ ಮಾಡಿ. ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.